ಬಂದಿದ್ದೇವೆ.
ಹೌದೌದು.
ಇದೇನ ಇದು?
ಹಾ ಹಾ ಇದೆಂತ ಕಥೆ ಮಾರ?
ಮೇಲಿಂದ ಏನಾಯ್ತಾ?
ನೀವು ಬರುವಾಗಲೇ ಬಿಸಾಡ್ತಿದ್ದಾರಲ್ಲ ಎಂತ ಬೇರೆಂತದ್ದು ಅಲ್ಲ, ಇದು ಯಾರ ಕೆಲಸ ನನಗೆ ಗೊತ್ತಾಯ್ತು.
ಏನನ್ನ? ಹಾ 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 ಯಾರಿಂದ?
ಹೂ ಮಳೆ ಬೀಳ್ತಾ ಉಂಟು, ಮಾಡಿದವರು ಯಾರು?
ಯಾರು?
ಆ ದೇವೇಂದ್ರನ ಕೆಲಸ ಇದು.
ಯಾಕೆ ಹೀಗೆ ಮಾಡಿದ?
ಸದ್ಯ ಕೀಚಕ ಮೇಲೆ ಬರ್ತಾ
ಏ, ಏನು ಇಷ್ಟು ಬೇಗ ಮೇಲೆ ಹೋಗ್ಬೋದಾ?
ಹಾಗಲ್ಲ, ಎಲ್ಲ ಕಡೆ ದಿಗ್ವಿಜಯ ಮಾಡಿದ್ದಾರೆ ಕೀಚಕ.
ಹಾ ಹಾ
ಇಲ್ಲಿ ಬಂದರು ಬಂದ ಆ ಹೆದರಿಕೆಯಿಂದ ಅಲ್ಲಿಂದ ಬರ್ಬೇಡ ಅಂತೇಳಿ ಉಸುರು ರಸ್ತಿ ಮಾಡ್ತಿದ್ದಾರೆ.
ಹಾ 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 ಹಾ
ಉಸುರು ರಸ್ತಿ.
ಅಲ್ಲವೇ ಅಲ್ಲ, ದೇವೇಂದ್ರ ನನ್ನನ್ನು ಪ್ರಸನ್ನೀಕರಿಸಿಕೊಳ್ಳುವುದಕ್ಕೆ, ನನ್ನ ಒಲವನ್ನು ಪಡೆಯುವುದಕ್ಕೆ ಪುಷ್ಪವೃಷ್ಟಿ ಮಾಡ್ತಾ ಇದ್ದದ್ದಲ್ಲ.
ಹಾ ಹಾ ಮತ್ತೆ ಹಾ ಹಾ
ಏನು, ರಾಜಬೀದಿಯಲ್ಲಿ ರಾಜಗಾಂಭೀರ್ಯದಿಂದ ನಾವು ಬರ್ತಾ ಇದ್ದೇವೆ.
ಹೌದು.
ರಾಜಬೀದಿಯ ಇಕ್ಕೆಲಗಳಲ್ಲಿ ಉಪ್ಪಳಿಗೆಯ ಮಾಳಿಗೆಯ ಮನೆ, ಆ ಮಹಡಿಯ ಮನೆ ಮಾಳಿಗೆ ಮೇಲೆ ನಿಂತು ನನ್ನನ್ನೇ ಚಪ್ಪರಿಸಿ ನೋಡುವ ಪ್ರಾಯದ ಹೆಣ್ಣು ಮಕ್ಕಳು, ನನ್ನ ಗಮನ ಸೆಳೆಯುವುದಕ್ಕಾಗಿ ಹೆಣ್ಣು ಮಕ್ಕಳೆಲ್ಲರೂ ಹೂಮಳೆಗರಿತಾ ಇದ್ದಾರೆ.
ಹಾ ಹೌದೌದು. ಹಾ ಸಾವಿರಾರು ಮಂದಿ ನಿಮ್ಮನ್ನೇ ನೋಡ್ತಾ ಇದ್ದಾರೆ.
ನೋಡೋ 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 ಸಾವಿರ ಸಾವಿರ ಹೆಣ್ಣು ಮಕ್ಕಳ ಕಣ್ಣುಗಳು ಈ ಕೀಚಕನನ್ನೇ ನೋಡ್ತಾ ಇದ್ದಾರೆ.
ಹಾ ಒಂದ್ ನೂರ್ ನೂರೈವತ್ತು ಕಣ್ಣು ನಂಬದಿಗೂ ಉಂಟು. ಹೌದೌದು.
ಯಾಕ ಹೆಣ್ಣು ಮಕ್ಕಳು ನನ್ನನ್ನು ನೋಡ್ತಾ ಇದ್ದದ್ದು?
ಆ ಈ ಚಕ್ರಿಗೆ
ಯಾಕೆ? ಕೀಚಕನಿಗಿನ್ನೂ ಮದುವೆಯಾಗಲಿಲ್ಲ ಎನ್ನುವ ಗುಟ್ಟು ಅವರಿಗೆ ಗೊತ್ತಾಗಿದೆ.
ವಿಜಯನಿಗೆ ಲಗ್ನ ಆಗಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ.
ಹಾಗೆ ಇರ್ತಾನೆ ಎನ್ನುವುದರ ಅರಿವು ಅವರಿಗಿದೆ.
ಹೌದೌದು.
ಅದಲ್ವೇ ಅಲ್ಲ, ಹೆಣ್ಣು ಮಕ್ಕಳೆಲ್ಲ ನಮ್ಮನ್ನು ನೋಡ್ಲಿ, ಅವ್ರು ನೋಡ್ತಾರೆ ಅಂತ ನಾವು ನೋಡ್ತಾ ನಿಲ್ಲುವುದಾ?
ಆದ್ರೆ ನಿಮ್ಮ ಸ್ವಭಾವ ನನಗೆ ಗೊತ್ತಿಲ್ವಾ?
ಹೇಗೆ ಹೇಳು?
ನೀವು ನೋಡುವುದೇ ಇಲ್ಲ, ನೋಡ್ರ ಮೇಲೆ ಬಿಡುವುದೇ ಇಲ್ಲ, ಏನು ನೋಡ್ಕೊಂಡೇ ಹೋಗೋದು.
ಹಾ, ಏನು ಅಂತ ಇತ್ಯರ್ಥ ಮಾಡುವವ, ಬಿಡುವುದಿಲ್ಲ ಅಂದ್ರೆ ಬೆನ್ನ ಹಿಡ್ಕೊಂಡು ಹೋಗ್ತೇನೆ ಅಂತ ಅಲ್ಲ,
ಹಾ ನಿಮ್ಮ ನಾನು ಅದು ಆ ವಿಷಯದಲ್ಲಿ ಹೌದು,
ಅದು ನೀ ಹೇಳಬಾರ್ದು. ಅವರೆಲ್ಲ ನಮ್ಮನ್ನು ನೋಡ್ಲಿ.
ಬೇರೆ ನೋಡಿ ನಮಗೇನ
ಯಾರು ನೋಡು, ಬೇರೆಯವ್ರು ಹೇಳಿದ್ರ ಬಗ್ಗೆ ನಮಗೆ ತಲೆ ಬಿಸಿ.
ಕೀಚಕ
ಕೆಲವರು ಹೇಳುವುದಕ್ಕೆ ಅಂತ ಹುಟ್ಕೊಂಡಿದ್ದಾರೆ, ನಾವು ಹೀಗೆ ಕೇಳುವುದು ಹೀಗೆ ಬಿಡುವುದು ಅದಲ್ಲ ವಿಷಯ.
ಬಿಡಿ ಅಷ್ಟೇ ಬಾ. ಅಲ್ಲ ಅಕ್ಕನಲ್ಲ ಅಲ್ಲಿಗೆ
ಈಗ ನಾವು ನೋಡ್ಬೇಕಾದದ್ದು ಯಾರನ್ನ? ಇಲ್ಲೇ ಯಾಕೆ ಕಾಲಹರಣ? ವಿಜಯ ವೇಗವಾಗಿ ಬಂದು ನಿಂತದ್ದು ನಮ್ಮ ಅಕ್ಕ ಸುದೇಷ್ಣಾದೇವಿಯವರು ಮಂಡಿತರಾಗುವಂತಹ ಸಭಾವಲಯ.
ಒಡೆಯ. ಹಾ ಆಹಾ, ಎಂತ ಸಭೆ!
ಓ ಹೋ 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 ಹೋ, ನೋಡ, ಕಣ್ಣರಳಿಸಿ ಕತ್ತೆತ್ತಿ ಯಾವ ಕಡೆಯಲ್ಲಿ ನೋಡಿದ್ರು ಹೆಣ್ಣು ಮಕ್ಕಳೇ ನೆರೆದ ಸಭೆ.
ಒಂದೇ ಕಡೆ ಉಂಟು ಸಭೆ ಇವತ್ತು. ನೆರೆದವರು ಇದ್ದಾರೆ.
ನೋಡು, ಒಂದು ಕಡೆ ಉಂಟು ಎರಡು ಕಡೆ ಉಂಟು ಎನ್ನುವುದು ಪ್ರಧಾನ ಅಲ್ಲ.
ಹಾ, ಹಾ,
ಎಷ್ಟು ಕಡೆಗೆ ಇರಲಿ, ಇದ್ದಷ್ಟು ಜನರಿಗೆ ನ್ಯಾಯ ಕೊಡುವುದಷ್ಟೇ ನಮಗೆ ಧರ್ಮ.
ಖಂಡಿತ ಅದು ಕೊಡ್ಲೇಬೇಕು.
ಹೌದಲ್ಲ? ಪ್ರಾಮಾಣಿಕವಾದ ಪ್ರಯತ್ನವನ್ನು ಆ ವಿಭಾಗದಲ್ಲಿ ಮಾಡೋಣ.
ಇದ್ದಷ್ಟು ಮಂದಿ ಲೆಕ್ಕ ಅಲ್ಲ,
ಲೆಕ್ಕ ಅವ್ರು ಹಾಕ್ತಾರೆ, ವಹಿಸ್ಕೊಂಡವರು ನಮ್ಗೆ ಹಾಕ್ತಾರೆ.
ಮತ್ತೆ ನಮ್ಮ ಲೆಕ್ಕ ಮಾಡಿ ಕೊಟ್ಟದೇ ಅಷ್ಟೇ.
ಅದು ಪಡೆಯುವುದಕ್ಕೆ ಜನ ಇದ್ದಾರೆ, ಅದು ತಲೆ ಬಿಸಿ ನಮಗಿಲ್ಲ ಅಲ್ಲವಾ?
ಹೌದು, ಅದಿಲ್ಲ
ಅದಲ್ಲ, ಹೆಣ್ಣು ಮಕ್ಕಳಿಂದಲೇ ತುಂಬಿ ತುಳುಕಾಡುತ್ತಿರುವಂತಹ ಸಭೆ ಇದು.
ನೋಡಿ,
ಆದ್ರೆ ನಮ್ಮ ಅಕ್ಕನ ಸಭೆಗೆ ನಾವು ಬರುವುದು ಹೊಸ್ತ.
ಹೊಸ್ತಲ್ಲ.
ಮೊದಲು ಅನೇಕ ಬಾರಿ ಬಂದಿದ್ದೇವೆ.
ಹೌದಪ್ಪ,
ಬಂದಾಗ ಓಡೋಡಿ ಬಂದು ನಮ್ಮ ಅಕ್ಕ ನಮ್ಮನ್ನು ಉಪಚರಿಸುವವಳು, ಸತ್ಕರಿಸುವವಳು, ಅಕ್ಕರಿಂದ ಮಾತಾಡಿಸುವವಳು.
ಹಾ, ಹೌದಲ್ಲ ಮರ, ಹೌದು.
ಅಲ್ಲ, ಇಷ್ಟೊತ್ತಾದ್ರೂ ಅಕ್ಕ ಬರಲೇ ಇಲ್ವಲ್ಲ?
ನೀವು ಬಂದು ಗೊತ್ತಾಗ್ಲಿಲ್ವ ಹೇಗೆ?
ಅಲ್ಲ, ಎಲ್ಲಿ ಹೋದ್ಲ ಅಕ್ಕ?
ಏನು ಅಲ್ಲ, ಇವತ್ತು ಬರಲಿಲ್ವ ಹೇಗೆ ಅವರ?
ಹೌದು, ಆ ನನ್ನ ನನ್ನ ಅಕ್ಕ ಅಂದ್ರೆ ನಿನ್ನ ಅಕ್ಕನ ಇವತ್ತು ಬರದೇ ಇರ್ಲಿಕ್ಕೆ
ಆಗಲ್ಲ ಆಗಲ್ಲ ಬಿಡು ಮರ, ಎಂತ ಕತೆ?
ನೀರ ಅಕ್ಕನಿಗೆ ಬಿಡುವು ಎನ್ನುವುದು ಇಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ.
ಏನೋ ರಾಜಕಾರ್ಯದಲ್ಲಿ ತಲ್ಲೀನಳಾಗಿರ್ಬೇಕು, ಎಲ್ಲಿಯೋ ಸಭೆಯಲ್ಲಿಯೇ ಇರಬೇಕು.
ನೋಡು ನೋಡು, ಅಲ್ಲ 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 ಅಲ್ಲ, ಇದು ನಿಮ್ಮ ಚಿಕ್ಕಮ್ಮ, ಆ ಪ್ರಾಯದವರು ಅಂತ.
ಓಲಿದ್ದಾಳೆ ನನ್ನ ಅಕ್ಕನ? ಅವಳಲ್ಲ, ಓ ಇವಳು ಅದೆಲ್ಲ ಎಷ್ಟು ಬೇಗ ಗೊತ್ತಾಗ್ತದೆ.
ಅಯ್ಯೋ,
ಬೇರೆಯವ್ರಿಗೆ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲ ಗೊತ್ತಾಗ್ತದೆ, ಸ್ವಂತಕ್ಕೆ ಮಾತ್ರ ಯಾವುದೂ ಇಲ್ಲ.
ನಮ್ಗೆ ಯಾವುದೂ ಇಲ್ಲ.
ಭಾವನೆಗೆ ಯಾರಾದ್ರೂ ಏನು ಅದೇ ಹೇಳ್ಕೊಳ್ಬೇಕಷ್ಟೆ, ಯಾರಾದ್ರೂ ಏನು ಭಾವನೆ ಎನ್ನುವುದು ಪ್ರಧಾನ.
ಅಷ್ಟೇಪ್ಪ. ಓ ಭಾವ, ಭಾವನೆಗೆ ಯಾವ ಭಾವನೆ? ಭಾವನೆ, ಭಾವನೆಗೆ ಅಂದಾಗ ಆಯ್ತಾ?
ಭಾವನೆ ಆ ಒಲಿ ಒಲಿ ಬಿಳಿ ಅದ್ದೇನು ಹೊಳಿತಾ ಉಂಟಲ್ಲ, ಅದು ಯಾರು?
ಭಾವನೆಗೆ ಅಲ್ಲ, ಅದು ಹತ್ರ ಬರ್ಬೇಡಿ ಅಂತ, ನಾವಿಲ್ಲಿದ್ದೇವೆ ಹತ್ರ ಬರ್ಬೇಡಿ ಅಂತ.
ಹಾ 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 ಓ ಈ ಕಡೆ ಇದ್ದಾಳ, ಇಲ್ಲಿದ್ದಾಳ, ಇಲ್ಲಿದ್ದಾಳ.
ತರುಣಿಯರ ಮಧ್ಯದಲ್ಲಿ ತರುಣಿಯರ ಮಧ್ಯದಲ್ಲಿ ಕುಳಿತೀಗ ಕುಳಿತೀಗ ಹಿರಿಯಳನು ಕಂಡರಗಲು ಹಿರಿಯಳನು ಕಂಡರಗಲು ಹಿರಿಯಳನು ಕಂಡರಗಲು.
ಮನುಜನ ಶಿರವನೇಗ
ಓ ಒಡೆಯ,
ತರುಣಿಯರ ಮಧ್ಯದೊಳು ನಾವು ನೋಡುತ್ತಾ ನೋಡುತ್ತಾ ಇರುವ ಹಾಗೆ ಈ ಕಡೆಯಲ್ಲಿ ಎತ್ತರವಾದಂತಹ ಪೀಠದಲ್ಲಿ ನಮ್ಮಕ್ಕ ಸುದೇಷ್ಣಾದೇವಿ ವಿರಾಜಮಾನರಾಗಿದ್ದಾಳೆ.
ಹುಡುಕುತ್ತಾ ಹೋದದ್ದು ನಾವು. ಹಾ ಹೌದಪ್ಪ. ಹ್ಮ್ ಹೌದು. ಆಹಾ,
ಅಕ್ಕ ಕುಳಿತ ಟಿವಿ ನೋಡ,
ಈ ಟಿವಿಯಲ್ಲಿ ಕೂತಿದ್ದಾರೆ.
ನಮ್ಮಕ್ಕ ಯಾವಾಗಲೂ ಹಾಗೆ ಈ ಟಿವಿಯಲ್ಲಿ ಕತ್ತಿನಿಂದ
ಹ್ಮ್ ಹೌದು ನೋಡಿ, ಮೈ ತುಂಬಾ ಸುವರ್ಣ, ಸುವರ್ಣ ಟಿವಿಯಲ್ಲೂ ಇದ್ದಾರೆ,
ನೋಡುವುದಕ್ಕೆ ಚಂದ ಇದ್ದಾಳೆ.
ಚಂದನ ಟಿವಿಯಲ್ಲೂ ಇದ್ದಾರೆ. ನೋಡುವ ಸೊಬಗು
ಪ್ರಚಾರಕ್ಕೆ ಮತ್ತೆ ಬೇರೆ ಜನವೇ.
ಯಾರಪ್ಪ? ನಾನೇ
ಏ ವಿಜಯ, ಅಕ್ಕನನ್ನ ಕಂಡಾಗ ಗೌರವ ಭಾವ ಕೂತಾ ಇದೆ.
ಒಡೆಯ. ಹಾ ಖಂಡಿತ ಇರು.
ಏನೋ ರಾಜಕಾರ್ಯ ಇರಬೇಕು, ತನ್ನವರೊಂದಿಗೆ ಮಾತಾಡ್ತಾ ಇದ್ದಾಳೆ.
ಹೌದು.
ನಾವು ಬಂದದ್ದು ಗಮನಿಸ್ಲಿಲ್ಲ.
ಇಲ್ಲ.
ಅಕ್ಕ ಮಾತಾಡದೆ ಇದ್ರೆ ನಾವೇ ಹೋಗಿ ಮಾತಾಡ್ಸೋಣ.
ಏನ್ ಹೇಗೆ?
ಊರಿಗೆ ಅರಸನಾದರೂ
ಅಚ್ಚಿಗೆ ಒಮ್ಮಗಲ್ಲವೇ?
ತಂದೆಗೆ ಕಂದನಲ್ಲವೇ, ತಾಯಿಗೆ ಮಗನಲ್ಲವೇ?
ಹಾ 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 ಖಂಡಿತ.
ಗೌರವಪೂರ್ವಕವಾದಂತ ಒಂದು ವಂದನೆ ಅಲ್ವಾ?
ಒಂದನೆ. ಹಾ ಸರಿ.
ತೊಂದರೆ ಇಲ್ಲಲ್ಲ.
ಅಂದ್ರೆ ನೀವು ಗಂಡಾಗಿ ಹೆಂಗಸರು ಕಾಲಿಡು ಸರಿಯಲ್ಲ, ಆದ್ರೂ ತಾಯಿ ಸಮಾನ ಅಂತ ಹೇಳ್ಬಿಟ್ರಲ್ಲ ಅಲ್ವಾ?
ಹ ಅಕ್ಕ ಅಲ್ವಾ? ಮೊದಲು ನಾವು ಹಿರಿಯರನ್ನ ಗೌರವಿಸಬೇಕು, ಪೂಜನೀಯರನ್ನ ಪೂಜಿಸಬೇಕು, ಆಮೇಲೆ ನಮ್ಮ ಅಭ್ಯುದಯವನ್ನು ಕಂಡುಕೊಳ್ಬೇಕು.
ಕ್ರಮ ಖಂಡಿತ.
ಇದೆಲ್ಲ ನೆನ್ಪಿಟ್ಕೊ.
ನಾನು ನಿಮ್ಮೊಟ್ಟಿಗೆ ಇದ್ದಲ್ಲ, ನೆನಪಿತ್ತ?
ಅಲ್ಲ, ಒಟ್ಟಿಗೆ ಇಲ್ಲದೆ ಇದ್ದಾಗ ಹೇಳಿದ್ ನಾನು.
ಅದು ನೆನಪಾಗ್ತದೆ ಈಗ ಹೇಳ್ತಿರಲ್ಲ ನೀವು.
ಬಾ ಬಾ. ಅಕ್ಕ ನಮೋ ನಮಃ.
ಅಕ್ಕಮ್ಮಕ್ಕ ನಮೋ ನಮಃ.
ಯಾರವಳು ಅಕ್ಕ ಮಕ್ಕ?
ಅಕ್ಕ ನಿಮಗೆ, ನನಗೆ ಅಮ್ಮ.
ಹ ಹ ಹ ಹ ಹ ಸಾಹಿತ್ಯ ರತ್ನಾಕರ.
ಅಮ್ಮನೂ ಹೌದು, ಅಕ್ಕನೂ ಹೌದು. ಅಕ್ಕಮ್ಮಕ್ಕ. ನಿಮ್ಮೊಟ್ಟಿಗೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ತಮ್ಮ ಬಂದೆಯ ಕುಳಿರೋ ತಮ್ಮ ಬಂದೆಯ ಕುಳಿರು ಬಾಬಾ, ಎಮ್ಮ ಭಾಗ್ಯದ ಕಣಿಯೇ ಬಾರೋ, ಎಮ್ಮ ಭಾಗ್ಯದ ಕಣಿಯೇ ಬಾರೋ, ಎಮ್ಮ ಭಾಗ್ಯದ ಕಣಿಯೇ ಬಾರೆಯು ನಗುತ್ತದಿ ಅಮ್ಮ.
ವಿಜಯ. ಹಾ ಇಲ್ಲಿ ಇಲ್ಲ ಇಲ್ಲ ಐತೆ, ಇಲ್ಲ ಐತೆ.
ಅಲ್ಲ ಅಲ್ಲ
ಮುಂದೆ ಹಿರಿಯರುವಾಗ ಮುಂದೂರು ಸರಿಯಲ್ಲ ಅಂತ ಹಿಂಬದಿಯಲ್ಲೇ ಇದ್ದೆ.
ಏನು ವಿನಯ ವಿಧೇಯತೆ, ಎಷ್ಟು ಸಂತೋಷ ಆಗ್ತದೆ.
ನೀವು ಈಗಲೇ ಹೇಳಿದಿರಿ ಹೌದಾ? ಆವಾಗ ಖಂಡಿತ
ತಮ್ಮ, ಬಹಳ ಸಂತೋಷ ಆಯ್ತು ನಿನ್ನನ್ನು ನೋಡಿ.
ಅಕ್ಕ. ಹಾ,
ಅದೆಷ್ಟು ದಿನದಿಂದ ಕಾಯ್ತಾ ಇದ್ದೆ. ದಿಗ್ವಿಜಯಕ್ಕೆ ಹೋದ ತಮ್ಮ ಹೀಗೆ ಬಂದಾನೋ ಹಾಗೆ ಬಂದಾನೋ, ಅಲ್ಲಿಂದ ಬರ್ತಾನೋ ಇಲ್ಲಿಂದ ಬರ್ತಾನೋ ಎನ್ನುವುದಾಗಿ ಕುತೂಹಲದಿಂದ ಕಾಯ್ತಾ ಇದ್ದೆ.
ಅದು ನೀವು ಹೇಳುವುದೇ ಬೇಡ, ನಿಮ್ ಕುತ್ತಿಗೆ ನೋಡ್ರೆ ಗೊತ್ತಾಗ್ತಾ ಉಂಟು.
ಏನು ಏನಾಯ್ತಾ?
ಆ ದಾರಿಯಲ್ಲಿ ಬರ್ತಾನೋ ಈ ದಾರಿಯಲ್ಲಿ ಬರ್ತಾನೋ ಅಂತೇಳಿ ಇಣುಕಿ ಇಣುಕಿ ನಿಮ್ ಕುತ್ತಿಗೆ ಕೊಕ್ಕರೆ ಕುತ್ತಿಗೆ ಆಗಿದೆ ನೋಡಿ.
ನಿರೀಕ್ಷೆ ಆ ಮಟ್ಟದಲ್ಲಿ ಇತ್ತು ಅಂತ ತಮ್ಮನ ಬಗ್ಗೆ.
ಹೀಗಾಗಿ ಹೋಗಿದೆ, ಹೀಗಾಗಿ ಹೌದು.
ಅಂದ್ರೆ ಇಣುಕಿ ಇಣುಕಿ. ಹಾ, ಹಾಗಾದ್ರೆ ನಿನ್ನದು.
ಸಂತೋಷ ಆಯ್ತು ನಿನ್ನನ್ನು ನೋಡಿ.
ಹಾ,
ತಮ್ಮ ಬಂದೈ ಕುಳಿರು ಬಾಬಾ, ಎಮ್ಮ ಭಾಗ್ಯದ ಖಣಿಯೇ ಬಾ.
ಆ
ಎಂತ ಬಿಡಿ,
ಅಕ್ಕನ ಮಾತು ಕೇಳಿದ್ಯಾ?
ಎಂತ ನೀವು ಯಾವಾಗ ಆದದ್ದು?
ಯಾವುದು?
ಕಿಣಿ.
ಯಾರು ಹೇಳಿದರು?
ತಮ್ಮ ಬಂದೇ ಬಾಬಾ ಕುಳಿರು ಎಮ್ಮ ಭಾಗ್ಯದ ಕಿಣಿಯ ಬಾಬಾ ಅಂದ್ರು.
ಆ ಕಿಣಿ ಅಲ್ಲ, ಮತ್ತೊಬ್ರು. ಅಕ್ಕ ಹೇಳಿದ್ದೇನು?
ಏನು
ತಮ್ಮ ಬಂದೆಯ ಕುಳಿರು ಬಾಬಾ, ನಮ್ಮ ಭಾಗ್ಯದ ಖಣಿಯ ಬಾಬಾ.
ಖಣಿಯೇ
ಅಂದರೆ ಮತ್ಸ್ಯನಗರದಲ್ಲಿ ಭಾಗ್ಯದ ಹೊಂಡ ತೆಗೆದದ್ದು ಯಾರು?
ನೀವು?
ಮಣ್ಣು ತೆಗೆದದ್ದು
ನಾನೇ.
ಸಂತೋಷ ಆಯ್ತು ತಮ್ಮ ನಿನ್ನನ್ನು ನೋಡಿ.
ಹಾ
ದಿಗ್ವಿಜಯಕ್ಕೆ ಹೋದ ನಿನ್ನ ಮುಖವನ್ನು ನೋಡಿದ್ರೆ ಬರುವಾಗ ಗೊತ್ತಾಗ್ತದೆ ವಾರ್ತೆ ಹೇಗಿರಬಹುದು, ಪರಿಣಾಮ ಏನಾಗಿರಬಹುದು ಎನ್ನುವುದಾಗಿ.
ಹಾ ಹಾ
ಆದ್ರೆ ಒಂದು ಕುತೂಹಲ ಅಷ್ಟಕ್ಕೆ ನಿಲ್ಲುತ್ತದೆ ಹೇಳು.
ಹಾ
ಹೋದಂತಹ ಎಲ್ಲ ವಿಶೇಷತೆಗಳನ್ನ ನಿನ್ನ ಬಾಯಿಂದಲೇ ಕೇಳಬೇಕೆನ್ನುವ ಆಸೆ.
ಹೌದು.
ತಮ್ಮ, ದಿಗ್ವಿಜಯದ ಕಥೆ ಏನ ಹೇಗಾಯಿತು, ನಿನ್ನ ವಿಜಯದ ವಾರ್ತೆ ಹೇಳು ತಮ್ಮ.
ದಿಗ್ವಿಜಯ.
ದಿಗ್ವಿಜಯ
ಏನು
ದಿಗ್ವಿಜಯ.
ದಿಗ್ವಿಜಯ.
ಎಂತದ್ದ?
ಹಾಗಲ್ಲ, ನಮಗೆ ದಿಗ್ವಿಜಯ ಎನ್ನುವುದೊಂದು ದೊಡ್ಡ ಕೆಲಸವೇ ಅಲ್ಲ, ಅದೊಂದು ವಿಶೇಷತೆಯೇ ಅಲ್ಲ, ನಮಗದು ತೃಣ ಸಮಾನ.
ಏ ಅದಕ್ಕೆ ಅದಕ್ಕೆ ಏ
ಆದ್ರೂ ನನ್ನ ತಮ್ಮ ಮಾಡಿದ ಕಾರ್ಯ ಅಲ್ವಾ, ನನ್ನ ಕುತೂಹಲ.
ವಿಜಯ, ಹೌದಾ?
ಅದು ಏ ಒಳಗೆ ಮುಗಿಸಿದ್ರೆ ಅವ್ರಿಗೆ ಸಮಸ್ಯೆ ಆಗ್ತದೆ.
ಕೇಳ್ತಾ ಇದ್ದವಳು ಅಕ್ಕ.
ಹಾ
ಹೇಳದೆ ಇದ್ರೆ ಅಕ್ಕನಿಗೆ ನೋವಾಗ್ತದೆ, ಹೇಳಿದ್ರೆ ನನ್ನ ವಿಷಯ ನಾನೇ ಹೇಳ್ಕೊಂಡ್ರೆ ಆತ್ಮಶ್ಲಾಘನೆ.
ಹೌದು ಹೌದು ಹೌದು. ಇವತ್ತವರೆ ನೀವು ಆ ಕೆಲಸ ಮಾಡ್ಲಿಲ್ಲ, ನಿಮ್ಗೆ ಆತ್ಮಹತ್ಯೆ ಕಾರಣ.
ಆತ್ಮಶ್ಲಾಘನೆ ಎನ್ನುವುದು ಹಾಗಾಗಿ ಆ ಕೆಲಸ ನೀನೇ ಮಾಡು.
ನಾ ನಿಮ್ಮ ವಿಷಯ ಹೇಳುದಲ್ಲ,
ಅದೇ ನಿನ್ನ ದೃಷ್ಟಿ ಆತ್ಮಶ್ಲಾಘನೆ ಆಗುವುದಿಲ್ಲ.
ಆಗುದಿಲ್ಲ. ಹಾಗೆ ಹೇಳುತ್ತೆ. ದಿಗ್ವಿಜಯ ದಿಗ್ವಿಜಯ
ಹಾ, ಏನು? ಹಾ,
ಏ
ದಿಗ್ವಿಜಯ.
ಏನು ಎರಡು ನೀನೇ ಮಾಡುವ ಆಲೋಚನೆ?
ಇಲ್ಲ ಇಲ್ಲ,
ನಿನ್ನ ಒಟ್ಟಿಗೆ ಇದ್ದಿದ್ದಿದ್ದು
ಅದು ಅಭ್ಯಾಸವಾಗಿ ಹೋಗಿದೆ.
ಹಾಗೆ ಹಾಗೆ
ಅಮ್ಮ ದಿಗ್ವಿಜಯ ಏನು ಕೇಳ್ತೀರಿ?
ಓ, ಏನು ಹೇಳು?
ಅಪ್ಪ ಪಾಪ ನಾವು ಹೊರಟ ರಭಸಕ್ಕೆ ಕೆಂದೂಳೆನ್ನುವುದು ಅಮಮಂಡಲ ಸೇರಿದೆ.
ಹಾ ಹಾ, ಅಭಾ, ಹಾ, ಅಲ್ಲ, ಧೂಳು ಬಂದ್ರೆ ಯಾರು ಇರ್ತಾರ ಬದಿಯಲ್ಲಿ?
ಆ ಧೂಳು ಹೋದ್ ನೋಡ್ಕೊಂಡೆ ಕೆಲವರು ಆ ಬದಿಯಲ್ಲಿಲ್ಲ. ಆಗಲೇ ಹೆದರಿಕೆಯಿಂದ ಮತ್ತೆ ಇವರು ಹೊರಟ ತಕ್ಷಣ ಕೆಲವರು ಊರೇ ಬಿಟ್ಟಿದ್ದಾರೆ.
ಹಾ ಹಾ ಹಾ, ಹಾ, ಏನದು?
ಅವನ್ ಬರ್ತಿದ್ದಂತೆ, ಅವನ್ ಬರೋದು ಬೇಡ ನಮ್ಮೂರಿಗೆ.
ಅವನ ಉಪದ್ರ ಯಾರಿಗೂ ಬೇಡ, ಊರೇ ಬಿಟ್ರು.
ಅದೆಂತದ್ದು ಹಾಗೆ ಹೇಳುವುದು?
ಹೆದರಿಕೆಯಿಂದ ಕೆಲವರು ಮನೆಯಲ್ಲಿದ್ದರು, ಇವ್ರು ಹೋದಾಗ ಹೆಂಗಸರು ಹೇಳೋದು ಯಜಮಾನರ ಮನೇಲಿಲ್ಲ ಅಂತ ಹೇಳೋದು.
ಹಾ ಹಾ ಹಾ. ಹ್ಮ್. ಅವರೇನು?
ಯಾಕೆ?
ಹೆದರಿಕೆ, ನಮ್ಮನೆ ಬಂದ್ರೆ ಇನ್ನೇನು ಮಾಡ್ತು ಅಂತ ಆ ರೀತಿ ಹೆದರಿಕೆ.
ಹಾ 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 ಹಾ. ಯಾರಿಗೆ ಯಾರಿಗೆ? ಯಜಮಾನ್ರಿಗೆ.
ಯಜಮಾನ್ ಏ ಮತ್ತೆ ಯಜಮಾನ್ರಿಗೆ ಹೆದರಿಕೆ ಇಲ್ಲ,
ಅದನ್ನೆಲ್ಲ ಬಿಡಿಸಿ ಹೇಳ ಸಾಯಿ. ಅರ್ಧ ನಮ್ ತೆಗೆದವರೇ ನೀವು ಗುತ್ತಿಗಿದ್ದವರು ಸಾಯಿ. ಅದನ್ನ ಯಜಮಾನ್ರಿಗೆ ಅಂತ ಸೇರ್ಸು.
ಆ ಯಜಮಾನರ ಹೆದರಿಕೆ.
ಹಾ.
ಆಮೇಲೆ ಕೆಲವರು ಇವ್ರು ಬರ್ತಂತ ಗೊತ್ತಾಗಿ ಇವ್ರು ಹೋಗುದ್ ಮೊದ್ಲೇ ತಂದು ಕೊಟ್ರು.
ಯಾವ್ದು?
ಯಾವುದನ್ನ?
ಇವ್ರು ಏನ್ ಕೊಡ್ಬೇಕು?
ಕಪ್ಪ ಕಾಣಿಕೆ.
ಅದೇ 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 ಕಪ್ಪ ಕಾಣಿಕೆ.
ಹೇಳು ಸರಿ, ಹೇಳ ಸಾಯುವುದಿಲ್ಲ, ಬೇಕಾದದ್ದು ಬಿಟ್ಟು ಸಾಯ್ತ,
ಅಲ್ಲ, ಹೋದಲ್ಲೆಲ್ಲ ಹೇಗೆ ಸುಧಾರಿಸ್ಕೊಂಡೇವು ನಾನು.
ಆಗಲ್ಲ ಆಗಲ್ಲ ಅಂದ್ರೆ ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ.
ಹಾ, ಅಂದ್ರೆ ನಾವೇ ನೀವು ಒಂದೊಂದು ತಗೊಂಡು ಹೋಗೋದು ಬೇಡ, ಹಾನಿ ಆಗೋದು ಬೇಡ, ನಿಮಗೆ ಎಷ್ಟು ಬೇಕು ಹೇಳಿ ಅಷ್ಟು ನಾವು ಕೊಡ್ತೇವೆ.
ಹಾ ಹಾ
ಹಾಗಂತ ಅವ್ರು ಕೊಡ್ತಿದ್ರು ಇವ್ರು ಬಿಡುದಿಲ್ಲ.
ಹಾ. ಅಂದ್ರೆ ಪದ್ಧತಿ ಅದು,
ಒಂದು ಆಣೆ ಕಡಿಮೆ ಯಾರು ಎಲ್ಲೂ ಬಿಡುವುದಿಲ್ಲ ಇವರು.
ಯೋಗ್ಯತೆ ಹಾಗೂ ಉಂಟ.
ನಂದಿಷ್ಟೇ, ಅದೆಲ್ಲ ಬೇಡ, ಅಷ್ಟು ಹಾಕಿ.
ಹಾ, ಹೌದಾ? ಹಾ,
ನನ್ನ ಕ್ರಮ ಹೀಗೆ, ಧರ್ಮಕ್ಕೊಂದಲ್ಲ ನಾನು ಅಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಆಗ್ತದೆ ಗೊತ್ತುಂಟು ನಿಮಗೆ?
ನಿನ್ ಸುದ್ದಿ ಕೇಳಿದ್ದ ಅಲ್ವಾ ಅಂತ ನಾ ನಾ ಹಿಂದೆ ಕೊಟ್ಟು ಬಂದದ್ದು ಒಂದಾದ್ರೂ ಹೇಳ ಸತ್ಯ ನೀನು.
ನಾನು ನಿಮ್ ಸುದ್ದಿ ಎಲ್ಲ ಕೊಟ್ಟದ್ ಕಾಣಲೇ ಇಲ್ಲ.
ಅದೆಲ್ಲ ಕಾಣುವ ಕೊಡುದಲ್ವಾ?
ಹಾ, ಕೊಟ್ಟಲ್ಲ ಕೊಟ್ಟಲ್ಲ ಕೊಟ್ರೆ ಏನು?
ಹಾ, ಹೌದು.
ಬಲಗೈಯಲ್ಲಿ ಕೊಟ್ಟದ್ದು ಎಡಗೈ ಕಾಣಬಾರದು.
ಹಾ, ಕೊಟ್ಟದ್ದು ಯಾವುದು?
ಮತ್ ನಿನಗೆ ಗೊತ್ತಾಗ್ತದಾ?
ಹಣ ತಕೊಂಡು ಹಾಕಿರ್ತಾರೆ, ಅದು ಕೊಟ್ಟು ಬಂದ್ರೆ ಹೇಗೆ ಅಂತ ಕೊಟ್ಟರು ಕೊಡೋದೆ.
ಕೊಡುದು ಕೊಡುದು.
ಆ ಮನಸ್ಸು ಉಂಟವ್ರಿಗೆ, ಇಲ್ಲಂತಲ್ಲ ಹೇಳಿದ್ದ ಹಾಗೆ.
ಹಾ
ಪ್ರಚಾರ ಎನ್ನುವುದು ಎಲ್ಲಿವರೆಗೆ ಕೇಳಿದ್ರೆ ಇವರಲ್ಲಿ ಎಲ್ಲೆಲ್ಲಿ ಹೋಗಿ ಬಂದಿದ್ದಾರೋ ಅಲ್ಲೆಲ್ಲ ಇರುತ್ತೇ ಉಂಟೀಗ.
ಹಾ ಹಾ. ಯಾವ್ದ?
ಧ್ವಜವನ್ನು ಹುಗಿದು, ಏನ ಪತಾಕೆಯನ್ನು ಹುಗಿದು ಧ್ವಜ ಹಾರಿಸಿದ್ದೇನೆ.
ಹಾ. ಏ ಹಾ.
ಇಲ್ಲ, ನಿನ್ ತಲೆ ಹುಗಿದು ಬರ್ಬೇಕಿತ್ತು.
ಅಲ್ಲಲ್ಲ, ಗಂಬ ಗಂಬ ಎಲ್ಲೇ ಹೋಗಿ ನೋಡಿ ಇವರು ಹಾರ್ತಾ ಉಂಟು.
ಹುಗಿದದ್ದು ಕಂಬ, ಹಾರಿಸಿದ್ದು ಪತಾಕೆ. ಯಾವ್ದು ಹಾರ್ತಾ ಇದ್ದದ್ದು?
ಪತಾಕೆ
ಹಾ, ಕೀರ್ತಿ ಪತಾಕೆ,
ವಿಜಯದ ಪತಾಕೆ
ಹಾ ಹಾರ್ತಾ ಉಂಟು, ಹಾ
ವಿಜಯ ಪತಾಕೆ, ಮತ್ಸ್ಯ ಲಾಂಛನ ಇರುವ ಹಾ ಪತಾಕೆ.
ಲಾಂಛನ.
ಹಾರ್ತಾ ಉಂಟು.
ಸರಿ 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 ಸರಿ.
ಹಾ
ಏ, ನನಗದೆಲ್ಲ ಕುತೂಹಲ.
ಹಾ
ಈಗ ನನಗೆ ಕುತೂಹಲ ಹೆಚ್ಚಾಗುತ್ತಾ ಉಂಟು.
ಒಬ್ಬಿಬ್ಬರನ್ನ ಬಿಡ್ಲಿಲ್ಲ, ಹೋಗ್ತಾರೆ ತಲೆ ಕಡಿದ್ದಾರೆ, ಹಾ ಕಡ್ದು ಕಡ್ದು ಹಾಕಿದ್ದಾರೆ.
ಮತ್ತೆ ಹಾ ಹಾ, ಅಬ್ಬ, ಅಷ್ಟು ಪರಾಕ್ರಮ, ಅಷ್ಟು ಪರಾಕ್ರಮ.
ಹಾ ಹಾ
ಈಗ ಕೇಳು, ನನ್ನ ತಮ್ಮನ ಪರಾಕ್ರಮದ ಕುರಿತಾಗಿ ಪ್ರಪಂಚಕ್ಕೇ ಗೊತ್ತುಂಟು.
ಹೌದು.
ಅವನೊಟ್ಟಿಗೆ ನೀ ಹೋದವಲ್ವಾ?
ಹಾ
ನೀನು ಏನು ಮಾಡ್ಲಿಲ್ವಾ?
ಏನು ಮಾಡ್ಲಿಲ್ವಾ?
ಹಾ, ಏನ್ ಮಾಡ್ದೆ?
ಅವ್ರ ತಲೆ ಕಡಿಯುವ ನಾನು ಸುಮ್ಮನಿದ್ದ, ನಾನು ಸಿಟ್ಟು ಬರುದಿಲ್ವಾ?
ಬರ್ತದೆ ಅದೆಲ್ಲ ಅವರ ಅನ್ನ.
ಅವರೆಲ್ಲ ತಿನ್ಲಿಲ್ವಾ? ನಾನು ಒಬ್ಬರು ಅವರನ್ನ ಅವರನ್ನ ಅವರನ್ನು ತಿನ್ನುವುದಲ್ಲ, ಅವರನ್ನ ತಿನ್ಲಿಲ್ವಾ?
ಹಾ, ಸರಿ ಸರಿ.
ನಾನು ಬಿಡ್ಲಿಲ್ಲ, ಒಬ್ಬರದು ಕೈ ಕಾಲು ಬಿಡ್ಲಿಲ್ಲ, ಕಡ್ದು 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 ಹಾಕಿದ್ದೆ.
ಹಾ, ಏ, ಎಲ್ಲಿ ಹೆಡ್ಡ ನೀನು?
ಯಾಕೆ
ತಮ್ಮ ಮಾಡಿದ ಹಾಗೆ ತಲೆ ಕಡಿತಾರೆ ಅಂದ್ರೆ ಬಹಳ ಸುಲಭ ಎಲ್ಲ ಆಗ್ತಿತ್ತಲ್ವ?
ತಲೆ ಕಡಿತಿದ್ದೆ, ಇವ್ರು ಮೊದ್ಲು ತಲೆ ಕಡಿದ ಆಯ್ತು, ಅದಕ್ಕೆ ನಾ ಕಾಲ್ ಕೈ ಕಡಿತಾ ಹೋದೆ,
ಹ,
ನೀವು ಕಡ್ದದ್ದು ಪೂರ್ಣ ಹೆಣಗಳನ್ನು ಅಂದ್ರೆ ಹೊತ್ಕೊಂಡು ಹೋಗುವವ್ರಿಗೆ ಸುಲಭ ಆಗಲಿ ಅಂತ.
ಒಂದೇ ಹೊಡ್ಕೊಂಡು ಹೋಗ್ಲಿ ಅಂತ ಹೇಳಿ. ಆ ರೀತಿ ಪ್ರಚಾರ.
ಆಗ್ಲಿ ಆಗ್ಲಿ, ಸಂತೋಷ ಆಯ್ತು ನಿಮ್ಮ ಇರುವರನ್ನು ನೋಡಿ.
ಹೌದು.
ಆದ್ರೂ ಒಂದು ಬಹಳ ದೂರದಿಂದ ಬಂದವರು ನೀವು.
ಹಾ
ಅದೋ ಆ ಕಡೆಯಲ್ಲಿ ಆಸನವನ್ನು ಇರಿಸಿದ್ದೇನೆ, ಮಂಡಿಸಬೇಕು, ವಿರಮಿಸಬೇಕು.
ಬರೀ ಮುಖದೇ ಮಂಡಿಸಿದ.
ಏ, ಅದು ಏನಾಯ್ತಾ?
ನಮ್ಮ ಗ್ರಾಚಾರ ಮಾರ್ರೆ.
ಏನು?
ನಾನು ಹಾಗಾದ್ರೆ ನಿಮಗೆ ಅವಸ್ಥೆ ಮಾಡ್ದಲ್ಲಿ ನಮಗೊಂದು ಇರ್ತದೆ ಅಂತ ಲೆಕ್ಕ ಹಾಕಿ ನೀವು ಸಮ್ಮುಖದಿ ತಕೊಂಡ್ರೆ ಇಲ್ವಾ?
ಹಾ ಹಾ ಹಾ
ನಾ ಬರೀ ಮುಖದಿ ಮಂಡಿಸಿದ ತಕೊಂಡು ಹಾರ್ ಕೂತ್ಕೊಂಡು ಇಲ್ಲಿ ಎಂತ ಇಡ್ಲು ಇಲ್ಲ ಮಾರ್ರೆ.
ಹಾ ಮರ್ಯಾದೆ ಹೋಯ್ತ?
ಎಂತ ಮಾರ್ರೆ ಅವಸ್ಥೆ, ನಿಮ್ಮೊಟ್ಟಿಗೆ ಬಂದು ನಮ್ಮ ಮರ್ಯಾದೆ ಹೋಗುದ ಮಾರ್ರೆ.
ಸುಮ್ಮನೆ ಇರ್ತೀಯ?
ಹಾ
ಮರ್ಯಾದೆ ಹೋಗ್ಲಿಕ್ಕೆ ನಾನು ಬಿಡ್ತೇನ?
ಹಾ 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 ಹೋದ್ರೆ ತಕೊಳ್ತೇವೆ ನಾವು.
ನಮ್ಮ ಸಂತೋಷ ಆಧಿಕ್ಯದಲ್ಲಿ ಮರತ್ತೇ ಹೋಯ್ತು ನೋಡು.
ಹಾ
ಬಹಳ ದೂರದಿಂದ ಬಂದವರು ನೀವು. ಇದು ನಿಮಗೆ ಕುಡಿಯುವುದಕ್ಕೆ ಏನಾದ್ರೂ ವ್ಯವಸ್ಥೆ?
ಹೌದು,
ಕೈ ಮುಗಿದಂತದ
ಅದೊಂದು ನೆನಪು ಮಾಡಬೇಡಿ ಅವ್ರಿಗೆ.
ನೆನಪು ಮಾಡಬೇಡಿ ಅಂದ್ರೆ
ಬೇಡ,
ತರಿಸ್ತೇನೆ, ನಾನೇ ಹೋಗಿ ತರ್
ಅಯ್ಯೋ ಬೇಡ, ಅಯ್ಯೋ ಬೇಡ ಬೇಡ.
ಅವ ಅಷ್ಟು ದಮ್ಮಯ್ಯ ಹಾಕುವುದು ಯಾಕೆ ಗೊತ್ತಾ?
ಯಾಕೆ?
ನೀ ಕೇಳಿದ್ ನನಗಾದ್ರೂ ಪಡೆಯುವುದು ಅವ ಆಗ್ತದೆ ಅಂತ. ನನ್ನ ಬಗ್ಗೆ ನಂಬಿಕೆ ಉಂಟು ಅವನಿಗೆ,
ಹಾ
ಹಾ ಹಾಗಲ್ಲ, ತುಂಬಾ ಬದಲಾಗಿದ್ದಾರೆ ಅವರು,
ಅವನ ಬಗ್ಗೆ ಭರವಸೆ ಇಲ್ಲ.
ಹೌದಾ?
ಮತ್ ನೆನಪು ಮಾಡಬೇಡಿ.
ಬಿಡು, ಇದು ತಿನ್ನುವುದಕ್ಕೆ
ಹಾ
ಯಾಕೆನ?
ಇಲ್ಲ, ಅವರ ಮೊದ್ಲಿಂದ ತಿನ್ ಕುಡಿಯುವಾಗ ತಿನ್ನುವ ಅಭ್ಯಾಸ ಬಿಟ್ರೆ ಎಡ್ತಗೆಲ್ಲ ತಿನ್ನುವುದಿಲ್ಲ ಅವರು.
ಪ್ರತ್ಯೇಕ ಪ್ರತ್ಯೇಕ ಇಲ್ಲ ಬೇಡ, ಎಲ್ಲ ವ್ಯವಸ್ಥೆ ಮಾಡಿರ್ತೇವೆ.
ಆ ಅಭ್ಯಾಸ ಇಲ್ಲ. ಹಾ
ಇದು ತಾಂಬೂಲ ಆದ್ರೂ ಸ್ವೀಕಾರ ಮಾಡ್ಬೋದು.
ತಾಂಬೂಲ ಮಧು ಇತ್ತ,
ಏ, ಮೊದಲೇ ಮಾತಾಡ್ಲಿಕ್ಕಾಗದೆ ಸಾಯ್ತಾ ಇದ್ದಿ, ಮತ್ತೆ ಮಧುವ ಅದೇ ಹೇಳಿದ್ದು ಬೇಡ ಈಗ.
ಜೇನುತುಪ್ಪ.
ಇದು ಎಲ್ಲಲ್ಲೇ ವ್ಯವಸ್ಥೆ ಉಂಟು.
ಹಾ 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 ಅಡ್ಡಿಲ್ಲ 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 ಅಡ್ಡಿಲ್ಲ.
ಇದು ನಿಮಗೆ ಬಳಲಿಕೆ ಆಗಿರಬಹುದು. ಇಲ್ಲೇ ಸ್ವಲ್ಪ ಹೊತ್ತು ವಿರಮಿಸಿ ವಿರಮಿಸಿ.